ಮದುವೆನಾ, ಮಕ್ಕಳ, ಅಥವಾ ನಿಮ್ಮ ಸಂಗಾತಿ ಜೊತೆಗ ಪ್ರೀತಿನ, ಯಾವ ಚಿಂತೆ ನಿಮ್ಮಲ್ಲಿ ತುಂಬ ಕಾಡ್ತಾ ಇದೆ ಅಂತ ಒಂದು ಸ್ವಲ್ಪ ಲಿಸ್ಟ್ ಮಾಡಿ ಯೋಚನೆ. ನನಗೆ ರಿಸಲ್ಟ್ ನಾನು ನೋಡ್ಕೊಳ್ಳೋದ್ರ ಜೊತೆಗೆ ಸುಮಾರು ಜನ ಈ ರಿಸಲ್ಟ್ನ ನೋಡಿದ್ದಾರೆ. ನಾನು ಇಷ್ಟು ಜನ ಅಂತ ಹೇಳೋಕ್ಕಾಗಲ್ಲ, ಅಷ್ಟು ರಿಸಲ್ಟ್ಸ್ನ ಇದರಲ್ಲಿ ನೋಡಿದ್ದಾರೆ. ಓಕೆ, ನಮಸ್ತೆ. ಜಗದೀಶ ಶರ್ಮಾ ಸಂಪಾ ಸರ್ ಬರೆದಿರುವಂತಹ ಪುಸ್ತಕ ಯಕ್ಷ ಪ್ರಶ್ನೆ, ಎಲ್ಲ ಪ್ರಶ್ನೆಗೂ ಉತ್ತರ ಇಲ್ಲಿದೆ ಪುಸ್ತಕದಿಂದ ನಮ್ಮ ಮುಂದಿನ ಚಾಪ್ಟರ್. ಚಾಪ್ಟರ್ನ ಹೆಸರು ಹುಲುಸಾದ ಬೆಳೆ ಎಂದರೆ ಚಿಂತೆ. ಓಕೆ, ಬೆಳೀತಾನೇ ಇರೋದು ಹುಲುಸಾಗಿರುವಂತಹ ಒಂದು ಬೆಳೆ ಯಾವುದು ಅಂತಂದರೆ ಅದು ಚಿಂತೆ ಅಂತ ಹೇಳ್ತಾರೆ ಧರ್ಮರಾಜ. ಏನು, ಚಿಂತೆಯೊಂದು ನಿತ್ಯದ ಸಂಗಾತಿ. ಯೋಚನೆ ಬೇರೆ, ಅದರಲ್ಲಿ ಪಾಸಿಟಿವ್ ನೆಗೆಟಿವ್ ಎರಡೂ ಇರುತ್ತೆ, ಅದು ನಾವು ಯೋಚನೆ ಮಾಡಬೇಕು. ಚಿಂತೆ ಅಂದರೆ ಬರೀ ನೆಗೆಟಿವೇ ಇದು. ಓಕೆ, ಅದು ನಿರಂತರ ಕೂಡ ನಿರಂತರವಾಗಿರುತ್ತೆ. ಕೆಲವು ಚಿಂತೆಗಳಿಗೆ ಸಾವೇ ಇಲ್ಲ, ಕೆಲವು ಸತ್ತೋಗುತ್ತೆ ಮತ್ತೆ ಹುಟ್ಟುತ್ತೆ. ಬಡತನಕ್ಕೆ ಊಟ ಮಾಡಬೇಕು ಅನ್ನೋ ಚಿಂತೆ, ಊಟ ಇರೋರಿಗೆ ಬಟ್ಟೆ ಚಿಂತೆ, ಬಟ್ಟೆ ಇರೋರಿಗೆ ಅದನ್ನು ಸೇವ್ ಮಾಡೋ ಚಿಂತೆ, ಸೇವಿಂಗ್ಸ್ ಇರೋರಿಗೆ ಹೆಂಡತಿ ಚಿಂತೆ, ಹೆಂಡತಿ ಇರೋರಿಗೆ ಮಕ್ಕಳ ಚಿಂತೆ, ಮಕ್ಕಳಿರೋರಿಗೆ ಅವ್ರ ಲೈಫ್ ಚಿಂತೆ, ಅವ್ರ ಲೈಫ್ ಚೆನ್ನಾಗಿರುತ್ತೆ ಇನ್ನೇನಾಗುತ್ತೋ ಅನ್ನೋ ಚಿಂತೆ, ಫೈನಲಿ ಮರಣದ ಚಿಂತೆ ಅಂತ ಹೇಳ್ತಾರೆ ಅಂಬಿಗರ ಚೌಡಯ್ಯ ಅವರು. ಓಕೆ, ಚಿಂತೆಗೂ ಚಿತೆಗೂ ವ್ಯತ್ಯಾಸ ಇಲ್ಲ. ಚಿಂತೆಯ ನಡುವೆ ಒಂದು ಸೊನ್ನೆ ತೆಗೆದ್ರೆ ಅದು ಚಿತೆ ಅಂತ ನಮ್ಮೆಲ್ರಿಗೂ ಚೆನ್ನಾಗಿ ಗೊತ್ತು, ನಾವು ಡೈಲಾಗ್ ಕೂಡ ಹೊಡಿತೀವಿ. ಓಕೆ, ಎರಡರ ಕೆಲಸ ಒಂದೇ ಆದರೆ ಏನು, ಸುಡುತ್ತೆ. ಅದು ಸತ್ತ ಮೇಲೆ ದೇಹ ಸುಡುತ್ತೆ, ಇದು ಇದ್ದಾಗಲೇ ನಮ್ಮನ್ನು ಸುಡುತ್ತೆ. ಸೊ ಚಿಂತೆ, ಇಲ್ಲಿ ನಾವು ಚಿಂತೆಯ ಸಾಮರ್ಥ್ಯ ಏನು ಅಂದರೆ ಬೆಳೆಯೋದು. ಬದುಕಲ್ಲಿ ತನ್ನಷ್ಟಕ್ಕೆ ತಾನೇ ಬೆಳೆಯುತ್ತೆ. ನೀವು ಯಾವ ಗೊಬ್ಬರ ಏನು ಹಾಕಲಿಲ್ಲ, ನೀರು ಹಾಕಲಿಲ್ಲ ಅಂದರೂ ಬೆಳೆಯುವಂಥ ಏಕೈಕ ಒಂದು ಬೆಳೆ ಯಾವುದು ಅಂದರೆ ಅದು ಚಿಂತೆ. ಸೊ ಇದು ನಮ್ಮ ಮನಸ್ಸಲ್ಲಿ ಒಂದು ಚೂರು ಜಾಗ ಸಿಕ್ಕಿದ್ರೆ ಸಾಕು, ಮಿಕ್ಕಿದೆಲ್ಲ ಅದೇ ಆಕ್ಯುಪೈ ಮಾಡ್ಕೊಂಡ್ಬಿಡುತ್ತೆ, ಸಮೃದ್ಧವಾಗಿ ಬೆಳೆದು ಬಿಡುತ್ತೆ. ಕಸ್ ಕತ್ತರಿಸಿದ್ರೂ ಕೂಡ ಅದು ಬೆಳೀತಾನೇ ಇರುತ್ತೆ. ಅದರ ನಿವಾರಣೆಗೆ ಒಂದೇ ದಾರಿ ಏನಂದರೆ ಬೇರ್ ಸಮೇತ ಕಿತ್ತಾಕೋದು. ಈ ಚಿಂತೆ ಮುಗಿದರೆ ಇನ್ನೊಂದು ಚಿಂತೆ ಸ್ಟಾರ್ಟ್ ಆಗುತ್ತೆ ಅನ್ನೋ ಮನೋಧರ್ಮನ ಬದಲಾಯಿಸ್ಕೊಳ್ಳಿ ಅಂತ ಹೇಳ್ತಿದ್ದಾರೆ. ಆ್ಯಂಡ್ ನೀವು ಯಾವ ಚಿಂತೆಗೂ ಮನಸ್ಸಿನಲ್ಲಿ ಬೇರೂರಲು ಬಿಡಬೇಡಿ, ಯಾವ ಚಿಂತೆನೂ ಬೇರೂರಕ್ಕೆ ಬಿಡಲೇಬೇಡಿ ಅಂತ ಹೇಳ್ತಿದ್ದಾರೆ. ಮ್ಯಾಮ್ ಆದರೂ ಬರುತ್ತೆ ಅನ್ನೋದಾದರೆ ಈಗ ನಾನು ನಿಮ್ಗೆ ಹೇಳ್ತೀನಿ ಏನು ಮಾಡ್ಬೋದು ಅಂತ. ಇದ್ರ ರಿಲೇಟೆಡ್ ನಾನು ಇನ್ನೊಂದು ಎಪಿಸೋಡಲ್ಲಿ ಹೇಳಿದ್ದೆ, ಅಂದರೆ ಚಿಂತೆ ಬಗ್ಗೆ ಮಾತಾಡಿದ್ದೆ. ಓಕೆ, ಏನಂದರೆ, ಮೊದಲು ನಿಮಗೆ ಯಾವ ವಿಚಾರಗಳು ತುಂಬ ಚಿಂತೆ ಮಾಡ್ತಾ ಇದೆ ಅಂತ ಯೋಚನೆ ಮಾಡಿ. ಓಕೆ, ಯೋಚನೆ ಮಾಡಿ ಯಾವ ಚಿಂತೆ ನಿಮಗೆ ಕಾಡ್ತಾ ಇದೆ ತುಂಬ ಅಂತ. ಸೊ ಚಿಂತೆ ಹಣಕಾಸಿನ ಚಿಂತೆನಾ, ಜಾಬಾ, ಮದುವೆನಾ, ಮಕ್ಕಳ, ಅಥವಾ ನಿಮ್ಮ ಸಂಗಾತಿ ಜೊತೆಗ ಪ್ರೀತಿನ, ಯಾವ ಚಿಂತೆ ನಿಮ್ಮಲ್ಲಿ ತುಂಬ ಕಾಡ್ತಾ ಇದೆ ಅಂತ ಒಂದು ಸ್ವಲ್ಪ ಲಿಸ್ಟ್ ಮಾಡಿ, ಯೋಚನೆ ಮಾಡಿ, ಆಯಿತಾ? ಮಾಡಿಬಿಟ್ಟು ಆ ಚಿಂತೆಯ ಮೂಲ ಯಾವುದು ಅಂತ ಹುಡುಕಿ, ಏನಕ್ಕೆ ಮೂಲ ಯಾವುದಿದು, ಎಲ್ಲಿಂದ ಸ್ಟಾರ್ಟ್ ಆಯಿತು ಅಂತ. ಆಮೇಲೆ ಇನ್ ಕೇಸ್ ಅದೇನಾದರೂ ಅಂದರೆ ಭಯ ಇರುತ್ತೆ, ಚಿಂತೆಗೆ ಭಯನೇ ಮೂಲ ಕಾರಣ ಆಗಿರುತ್ತೆ, ಭಯ ಇರುತ್ತೆ ಹಿಂಗಾಗ್ಬಿಟ್ರೆ ಅನ್ನೋ ಥರ, ಅದನ್ನು ಯೋಚನೆ ಮಾಡಿ. ಆಯಿತು, ಅದಾದರೂ ಕೂಡ that's okay, that's okay ಅನ್ನೋ ಒಂದು ಕಾನ್ಸೆಪ್ಟನ್ನ ಪ್ರಿಪೇರ್ ಮಾಡ್ಕೊಳ್ಳಿ. ಓಕೆ, ಚಿಂತೆ ಲಿಸ್ಟ್ ಮಾಡಿ, ಅದಕ್ಕೆ ಆ್ಯರೋ ಮಾರ್ಕ್ ಹಾಕಿ. ಈ ಚಿಂತೆಗೆ ಪಾಸಿಟಿವ್ ಆಗಿ ನಾನು ಏನು ಯೋಚನೆ ಮಾಡ್ಬೋದು, ಚಿಂತೆ ಬದಲು ಏನು ಯೋಚನೆ ಮಾಡ್ಬೋದು ಅಂತ ಆ್ಯರೋ ಮಾರ್ಕ್ ಹಾಕಿ. ಪರಿಹಾರಗಳ ಕಡೆಗೆ ನಿಮ್ಮ ಥಾಟ್ ಶಿಫ್ಟ್ ಆಗುತ್ತೆ, ಮೊದಲನೇದು. ಎರಡನೇದು, ಚಿಂತೆಯಿಂದ ಫಲ ಇಲ್ಲ, ಏನೂ ಸಿಗಲ್ಲ, ಸೊ that ಆ ಚಿಂತೆ ಬರದೇ ಇರೋ ಹಾಗೆ ನಾನು ನೋಡ್ಕೋಬೇಕು ಅಂತ ಥಿಂಕ್ ಮಾಡಿ. ಓಕೆ, ಅದು ಆದಮೇಲೆ ತುಂಬ ಇಂಪಾರ್ಟೆಂಟ್ ಏನಂತ ಅಂದರೆ, ಕೆಲವು ಟೆಕ್ನಿಕ್ಸ್ ಇರುತ್ತೆ ಚಿಂತೆಯನ್ನು ಬರ್ನ್ ಮಾಡೋಕ್ಕೆ. ಎನ್ ಎಲ್ ಪಿ ಟೆಕ್ನಿಕ್ಸ್ ಬರುತ್ತೆ, ಹ್ಯಾಪಿ ಮೂಮೆಂಟ್ಸ್ ಕ್ರಿಯೇಟ್ ಮಾಡ್ಕೊಳ್ಳೋದು ಅಂತೆಲ್ಲ ಬರುತ್ತೆ. ಬಟ್ ನೀವು ಚಿಂತೆನ ಮೂಲ ಮೂಲ ಭಯ ಆಗಿರೋದ್ರಿಂದ ಆ ಭಯನ ಆಯ್ತು ಬಿಡು, ಎಕ್ಸ್ಪೀರಿಯನ್ಸ್ ಮಾಡಿದ್ರಾಯ್ತು ಅಂತ ಸುಮ್ಮನಾಗಿ. ಅದಕ್ಕೆ ನಾನು ಒಂದು ತುಂಬ ಸಿಂಪಲ್ ಆಗಿರೋ ಟೆಕ್ನಿಕ್ ಹೇಳ್ತೀನಿ. ಇದು ಎಲ್ಲರಿಗೂ ಒಪ್ಪಿಗೆ ಆಗುತ್ತೋ, ಎಲ್ರಿಗೂ ನಿಜ ಅನ್ಸತ್ತೋ, ಎಲ್ಲರೂ ಒಪ್ತಿರೋ ಇಲ್ವೋ ನಂಗೆ ಗೊತ್ತಿಲ್ಲ. ನಾನು ಫಾಲೋ ಮಾಡ್ತೀನಿ, ನಿಮ್ಗೆ ಹೇಳ್ತೀನಿ. ನಮ್ಮ ಕ್ಲಾಸಲ್ಲಿರೋರು ಫಾಲೋ ಮಾಡ್ತಾರೆ. ಸೊ ಅದೆಲ್ಲ ಸೇರಿ ನಾನು ನಿಮ್ಗೆ ಹೇಳ್ತೀನಿ ಎಕ್ಸ್ಪೀರಿಯನ್ಸ್. ಯಾವುದಾದ್ರೂ ಒಂದು ಭಗವಂತನ ಜಪ ಮಾಡಿ. ಓಕೆ, ಎಷ್ಟು ಜಪ ಮಾಡಬೇಕು ಅಂದರೆ ಬೆಳಗ್ಗೆ ಎದ್ದಾಗಿಂದ ರಾತ್ರಿ ಮಲಗೋ ತನಕ ಜಪ ಮಾಡಿ. ಗ್ಯಾಪ್ ಬಿಟ್ಟು ಊಟ ಮಾಡಬೇಕಾದ್ರೂ, ನೀರು ಕುಡಿಬೇಕಾದ್ರೂ, ಸ್ನಾನ ಮಾಡಬೇಕಾದ್ರೂ, ಟ್ರಾವೆಲಿಂಗ್ ಮಾಡಬೇಕಾದ್ರೂ ಜಪ ಮಾಡಿ. ಯಾವುದಾದ್ರೂ ಓಕೆ. ಓಂ ನಮಃ ಶಿವಾಯ ಆಗಿರ್ಬೋದು, ಏನು ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಅಥವಾ ರಾಮ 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 ಆಗಿರ್ಬೋದು, ಯಾವುದಾದ್ರೂ ಓಕೆ. ನೀವು ಕ್ರಿಶ್ಚಿಯನ್ ಆಗಿದ್ದರೆ okay, Jesus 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 ಅಂತ ಹೇಳ್ತಾ ಇರಿ. ನೀವು ಮುಸ್ಲಿಂ ಆಗಿದ್ದರೆ ಅಲ್ಲ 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 ಅಂತ ಹೇಳ್ತಾ ಇರಿ. ನಿಮ್ಮ ದೇವ್ರು ಯಾವುದಾದ್ರೂ ಓಕೆ, ನೀವು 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 ನಂಬುವಂತಹ ದೇವ್ರು ಯಾವುದಾದ್ರೂ ಓಕೆ. ಸುಮ್ಮನೆ ಜಪ ಮಾಡಿ, ಕೌಂಟ್ ಮಾಡಿ, ದಿನದಲ್ಲಿ ಎಷ್ಟು ಸಲ ಮಾಡಿದ್ದೀರಾ ಅಂತ ಕೌಂಟ್ ಮಾಡ್ಕೊಳ್ಳಿ, ಲೆಕ್ಕ ಹಾಕ್ಕೊಳ್ಳಿ ಇವತ್ತು ಎಷ್ಟು ಸಲ ಮಾಡಿದೆ ಅಂತ. ನಾಳೆ ಅದಕ್ಕಿಂತ ಒಂದು ಹಂಡ್ರೆಡ್ ಜಾಸ್ತಿ ಮಾಡಿ, ನೆಕ್ಸ್ಟ್ ಹಂಡ್ರೆಡ್ ಜಾಸ್ತಿ ಮಾಡಿ. ಓಕೆ, ಹೇಗೆ ಲೆಕ್ಕ ಹಾಕ್ಕೊಳ್ಳೋದೆಲ್ಲ ಅದು ಕೌಂಟಿಂಗ್ ಮಿಷಿನ್ ಬರುತ್ತೆ, ಅದನ್ನ ಇಟ್ಕೋಬೋದು. ಒಂದು ಉಂಗುರ ಥರ ಇರುತ್ತೆ, ಕೈಗೆ ಹಾಕ್ಕೊಂಡು ಮಾಡೋದು. ನನ್ನ ಹತ್ರ ಇದ್ದರೆ ತೋರಿಸ್ತಾ ಇದ್ದೆ. ನಮ್ಮ ಕ್ಲಾಸಲ್ಲಿರೋರಿಗೆಲ್ಲ ಗೊತ್ತಿದೆ, ಎಲ್ರಿಗೂ ನಾವು ಪರ್ಚೇಸ್ ಮಾಡಿಸಿದ್ದೀವಿ. ಸೊ ನೀವು ಸುಮ್ಮನೆ ಇದನ್ನು ಇಟ್ಕೊಳ್ಳಿ. ಡ್ಯಾಮ್ ಶ್ಯೂರ್ ಹೇಳ್ತೀನಿ, ಫಾರ್ಟಿ ಏಯ್ಟ್ ಡೇಸಲ್ಲಿ ನಿಮ್ಮ ಚಿಂತೆ ಕಡಿಮೆ ಆಗಲಿಲ್ಲ ಅಂದರೆ ನನ್ನ ಕೇಳಿ. ನಿಮಗೇನೇ ಚಿಂತೆ ಬರಲಿ, ಸಿಂಪಲ್, ನೀವು ಯಾವ ಜಪ ಮಾಡ್ತೀರಾ ಆ ಜಪ ಮಾಡಿ, ಈ ಚಿಂತೆ ನನಗೆ ಬರ್ತಾ ಇದೆ, ಪ್ಲೀಸ್ ಇದನ್ನು ಕ್ಲಿಯರ್ ಮಾಡು, thank you ನೀನು ನನ್ನ ಜೊತೆಲಿರೋದಕ್ಕೆ ಅಂತ ಹೇಳಿ ಆ ಜಪ ಮಾಡಿ ನೋಡಿ ಮ್ಯಾಜಿಕ್ನ. ಈ ಮ್ಯಾಜಿಕ್ನ ನೀವು ಫೀಲ್ ಮಾಡಬೇಕು ಅಂದರೆ ಪ್ರಾಕ್ಟೀಸ್ ಮಾಡಿ. ಫಾರ್ಟಿ ಏಯ್ಟ್ ಡೇಸ್ ಪ್ರಾಕ್ಟೀಸ್ ಆದಮೇಲೆ ನನಗೆ ಹೇಳಿ, ಹೌದು ಇದು ಮ್ಯಾಜಿಕ್ಕಾಗಿ ವರ್ಕ್ ಆಗಿದೆ ಅಂತ. ಆ್ಯಂಡ್ ಇದು ನಾನು ನಿಮಗೆ ಸುಮ್ಮನೆ ಹೇಳ್ತಿರೋದಲ್ಲ, ನಾನು ಪ್ರಾಕ್ಟೀಸ್ ಮಾಡಿ ನನಗೆ ರಿಸಲ್ಟ್ ನಾನು ನೋಡ್ಕೊಳ್ಳೋದ್ರ ಜೊತೆಗೆ ಸುಮಾರು ಜನ ಈ ರಿಸಲ್ಟ್ನ ನೋಡಿದ್ದಾರೆ. ನಾನು ಇಷ್ಟು ಜನ ಅಂತ ಹೇಳೋಕ್ಕಾಗಲ್ಲ, ಅಷ್ಟು ರಿಸಲ್ಟ್ಸ್ನ ಇದರಲ್ಲಿ ನೋಡಿದ್ದಾರೆ. ಓಕೆ, ನನ್ನ ಅಂದರೆ ನಮ್ಮ ಆಧ್ಯಾತ್ಮದ ಕ್ಲಾಸ್ಗಳಲ್ಲಿ ಕೆಲವು ಹೇಳ್ತೀನಿ ನಾನು, ಇಲ್ಲಿ ಕೆಲವೊಂದು ಹೇಳೋಕ್ಕಾಗಲ್ಲ ಅದನ್ನೆಲ್ಲ. ಬಟ್ ಚಿಂತೆ ಹೋಗಿಸ್ಕೊಳ್ಳೋಕ್ಕೆ ಒಂದು ಬೆಸ್ಟ್ ರೆಮಿಡಿ ಅಂದರೆ ಜಪ ಮಾಡಿ. ಏನು ಜಪ ನಾನೇನು ಹೇಳಿದೆ ಅದು ಮಾಡಿ ನೋಡಿ, ಆಮೇಲೆ ನೀವು ಯೋಚನೆ ಮಾಡಿ ಯೋಚನೆ ಮಾಡಿ. ಓಕೆ, ಚಿಂತೆಗೆ ಜಾಗನೇ ಇರಲ್ಲ ಅಲ್ಲಿ. Thank you.